ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ಇನ್ನು ಪದ್ಮಪುರಾಣ. ಈ ಪದ್ಮಪುರಾಣವು ಸುಮಾರು 55,000 ಶ್ಲೋಕಗಳನ್ನೊಳಗೊಂಡಂಥ ಬೃಹತ್ ಪುರಾಣ ಇದು. ಇನ್ನು ಈ 55,000 ಶ್ಲೋಕಗಳಲ್ಲಿ ಈಗ 50,000 ಶ್ಲೋಕಗಳು ಮಾತ್ರ ಉಳಿದುಕೊಂಡಿದೆ. ಇದರಲ್ಲಿ ಭಾರತದ ಪೂರ್ವ ಮತ್ತು ಪಶ್ಚಿಮದ ಪ್ರದೇಶಗಳಿಗೆ ಸಂಬಂಧಪಟ್ಟಂಥ ವಿಷಯಗಳನ್ನೆಲ್ಲ ಒಳಗೊಂಡಂಥ ಪಠ್ಯ ಇದೆ. ಇನ್ನು ಈ ಪದ್ಮಪುರಾಣವು ವಿಭಿನ್ನ ಯುಗಗಳಲ್ಲಿ ವಿಭಿನ್ನ ವಿಷಯಗಳನ್ನು ಒಳಗೊಂಡಂಥ ಪಠ್ಯಕ್ರಮ ಎಲ್ಲ ಇದೆ. ಇದರಲ್ಲಿ ವ್ಯಾಕರಣ, ಪುರಾಣ, ವಂಶಾವಳಿಗಳು, ಭೌಗೋಳಿಕತೆ, ನದಿಗಳು ಮತ್ತು ಋತುಗಳು, ದೇವಾಲಯಗಳು, ಭಾರತದ ಹಲವಾರು ಸ್ಥಳಗಳಲ್ಲಿರುವಂಥ ತೀರ್ಥಯಾತ್ರಾ ಕ್ಷೇತ್ರಗಳ ಪರಿಚಯವನ್ನು ಒಳಗೊಂಡಿದೆ. ವಿಶೇಷವಾಗಿ ಪುಷ್ಕರ ಕ್ಷೇತ್ರ, ರಾಜಸ್ಥಾನದ ಬ್ರಹ್ಮ ದೇವಾಲಯಕ್ಕೆ ಸಂಬಂಧಪಟ್ಟಂಥ ವಿಷಯ, ರಾಮ ಮತ್ತು ಸೀತೆಯ ಕಥೆಯ ಆವೃತ್ತಿಗಳು, ವಾಲ್ಮೀಕಿ ರಾಮಾಯಣ, ಉತ್ಸವಗಳು, ಮುಖ್ಯವಾಗಿ ವಿಷ್ಣುವಿನ ವೈಭವೀಕರಣ ಇಲ್ಲಿ ಕಂಡುಬರ್ತದೆ. ಆದರೆ ಶಿವನ ಭಾಗದಲ್ಲಿ ಮತ್ತು ಶಿವನ ಪೂಜೆ, ಚರ್ಚೆಗಳು, ನೈತಿಕತೆ ಮತ್ತು ಅತಿಥಿ ಸತ್ಕಾರ, ಯೋಗ, ಆತ್ಮತತ್ವ, ಅದ್ವೈತ, ಮೋಕ್ಷ ಮತ್ತು ಇತರ ವಿಷಯಗಳ ಕುರಿತು ಇದು ಬೆಳಕನ್ನು ಚೆಲ್ತದೆ. ಇನ್ನಿಲ್ಲಿ ಜೈನ ಧರ್ಮಕ್ಕೆ ಸಂಬಂಧಪಟ್ಟಂಥ ಪಠ್ಯಗಳು ಏನಿದೆ ಅದನ್ನು ಕೂಡ ಪದ್ಮಪುರಾಣ ಎಂದೇ ಕರೆಯಲಾಗ್ತದೆ ಮತ್ತು ರಾಮಾಯಣದ ಜೈನ ಆವೃತ್ತಿಯನ್ನು ಇದು ಒಳಗೊಂಡಿದೆ. ಇನ್ನು ಈ ಪದ್ಮಪುರಾಣ ಯಾವುದರ ಬಗ್ಗೆ ತಿಳಿಸ್ತದೆ ಅಂತ ಹೇಳಿದರೆ, ನಮ್ಮ ಶರೀರದಲ್ಲಿ 7 ಚಕ್ರಗಳಿದೆ. ಈ 7 ಚಕ್ರಗಳು 7 ಪದ್ಮಗಳು ಅಂತ ಹೇಳಿದರೆ, ಚಕ್ರಗಳ ಮುಖಾಂತರ ಏನು ಕಾರ್ಯಾಚರಣೆ ನಡೆಯುತ್ತದೆ, ಆ ಕಾರ್ಯಾಚರಣೆಗಳು ಶರೀರದಲ್ಲಿ ಹೇಗೆ ವ್ಯಕ್ತ ಆಗ್ತದೆ, ಶರೀರದಲ್ಲಿ ಏನೇನು ಕ್ರಿಯೆಗಳು ಅದರಿಂದಾಗಿ ಜರುಗ್ತದೆ. ಇನ್ನು ಇದರಲ್ಲಿ ಒಳಗಿನ ವಿಷಯವೂ ಇದೆ, ಹಾಗೆ ಹೊರಗಿನ ವಿಷಯವೂ ಇದೆ. ಅಂದರೆ ಶರೀರಕ್ಕೆ ಸಂಬಂಧಪಟ್ಟಂಥ ವಿಷಯ, ಇದೆಲ್ಲವೂ ಬ್ರಹ್ಮನಿಗೆ ಸಂಬಂಧಪಟ್ಟಂಥ ವಿಷಯ. ಹಾಗೆ ಇದರೊಳಗೆ ಶೈವ ತತ್ವ ಒಂದಿದೆ, ಅದು ಲಿಂಗ ಶರೀರವಾಗಿ ಕಾರ್ಯಾಚರಿಸ್ತದೆ, ಆಕಾಶವಾಗಿ ವ್ಯಾಪಿಸಿಕೊಂಡಿದೆ. ಇನ್ನು ಶಿವನಿಗೆ ಸಂಬಂಧಪಟ್ಟಂಥ ಕಥೆಗಳು ಅದೇ ಪದ್ಮದ ಮುಖಾಂತರ.
ಕಾರ್ಯಾಚರಿಸುವಂಥ ಕ್ರಿಯೆಗಳು. ಇನ್ನು ವಿಷ್ಣುವಿಗೆ ಸಂಬಂಧಪಟ್ಟಂಥ ಕಥೆಗಳು, ಪುರಾಣದ ಕಥೆಗಳು, ವೈಷ್ಣವ ಕಥೆಗಳು, ಇದೆಲ್ಲವೂ ವಿಷ್ಣು ಗ್ರಂಥಿಯ ಮುಖಾಂತರ ಕಾರ್ಯಾಚರಿಸುವಂಥ ಕ್ರಿಯೆಯ ಕಥೆಗಳು. ಇನ್ನು ಹಾಗೆಯೇ ರುದ್ರಗ್ರಂಥಿಗೆ ಸಂಬಂಧಪಟ್ಟ ಹಾಗೆ ಶೈವ ಪಂಥಕ್ಕೆ ಸಂಬಂಧಪಟ್ಟಂಥ ವಿಷಯಗಳು, ಇನ್ನು ಶೈವ ತತ್ವ ಹೇಗೆ ಕಾರ್ಯಾಚರಿಸ್ತದೆ ಅದರ ಕಥೆಗಳನ್ನೆಲ್ಲ ಒಳಗೊಂಡಂಥ ವಿಷಯಗಳು ಈ ಪದ್ಮಪುರಾಣದಲ್ಲಿದೆ. ಒಟ್ಟಾರೆಯಾಗಿ ಇದು ಪೂರ್ತಿ ನಮ್ಮ ಶರೀರಕ್ಕೆ ಸಂಬಂಧಪಟ್ಟಂಥ ಕಥೆಯೇ ಆದರೂ ಕಥೆಯ ರೂಪದಲ್ಲಿ ಅದನ್ನು ವಿವರಿಸುವಾಗ, ಕಥೆಯ ರೂಪದಲ್ಲಿ ಅದನ್ನು ಹೇಳುವಾಗ ನಮ್ಮ ಭಾರತದ ಭೌಗೋಳಿಕ ಪ್ರದೇಶಗಳನ್ನು, ಅದರಲ್ಲಿರುವಂಥ ತೀರ್ಥಕ್ಷೇತ್ರಗಳು, ದೇವಸ್ಥಾನಗಳು ಇದರ ಬಗ್ಗೆ ತಿಳಿಸ್ತಾ ಹೋಗ್ತದೆ. ಅಂತೇಳಿದರೆ ಅಲ್ಲಿ ಏನಿದೆ ಅದು ಇಲ್ಲಿಯೂ ಅದೇ ಇರುವುದು. ಅದಕ್ಕೆ ಭಾವನಾ ತ್ರತಾತೀತಿ ಭಾರತ ಅಂತ ಕರೆಯುವುದು. ಯಾಕಂತೇಳಿದರೆ ಭಾವನೆಗಳಲ್ಲಿ ಯಾವುದು ನಿರತವಾಗಿದೆ ಅದು ಭಾರತ. ಸೊ ನಮ್ಮ ಶರೀರ ನವರಸಗಳೆಂಬ ಭಾವನೆಗಳಲ್ಲಿ ಕಾರ್ಯಾಚರಿಸ್ತದೆ. ಆದ್ದರಿಂದ ಇದು ಭಾರತ. ಬಾ ಅಂತೇಳಿದರೆ ಜ್ಞಾನ, ಅಂದರೆ ಜ್ಞಾನದಲ್ಲಿ ನಿರತನಾಗಿರುವವ ಅವನಿಗೆ ಭಾರತೀಯ ಅಂತ ಕರೆಯುವುದು. ಹೀಗೆ ಇಂಥ ಪದ್ಮಪುರಾಣವನ್ನು ಎಲ್ಲರೂ ಓದಬೇಕು. ನಿಮ್ಮ ನಿಮ್ಮ ಭಾಷೆಯಲ್ಲಿ ಅದಕ್ಕೆ ಭಾಷ್ಯಗಳೆಲ್ಲ ಇದೆ. ಹಾಗೆ ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲರೂ ಇದು ಓದಬೇಕಾದಂಥ ಗ್ರಂಥ. ಇನ್ನು ಲಿಂಗ ಪುರಾಣ. ಈ ಲಿಂಗ ಪುರಾಣ ಬ್ರಹ್ಮಾಂಡವನ್ನು ವ್ಯಾಪಿಸಿದಂಥ ಯಾವ ಲಿಂಗ ಶರೀರ ಇದೆ, ಹಾಗೆಯೇ ಪ್ರತಿಯೊಂದು ವಸ್ತುವಿನ ಸುತ್ತಲೂ ಯಾವ ಲಿಂಗ ಶರೀರ ಇದೆ, ಇನ್ನು ಈ ಲಿಂಗ ಶರೀರ ಯಾವ ರೀತಿ ಕಾರ್ಯಾಚರಿಸ್ತದೆ, ಆ ಲಿಂಗ ಶರೀರದ ಕ್ರಿಯೆಯಿಂದಾಗಿ ನಮ್ಮ ಶರೀರದಲ್ಲಿ ಏನೇನು ಕ್ರಿಯೆಗಳು ನಡೆಯುತ್ತದೆ, ಇದನ್ನೆಲ್ಲವನ್ನು ಕಥೆಯ ರೂಪದಲ್ಲಿ ಶಿವನ ಮಹಾತ್ಮೆ, ಶಿವನ ಲೀಲೆಗಳು, ಲಿಂಗದ ಮಹಿಮೆ ಮುಂತಾದವುಗಳು ಈ ಪುರಾಣದ ಮುಖ್ಯ ವಸ್ತು. ಲಿಂಗದಿಂದ ಉಂಟಾಗಿರುವಂಥ ಸೃಷ್ಟಿ ಸ್ಥಿತಿ ಲಯ ರೂಪಕಗಳಾದಂಥ ಭಗವಂತನ ಲೀಲೆಗಳು, ನೀತಿ ಬೋಧೆಗಳು ಈ ಪುರಾಣದಲ್ಲಿ ವಿವರಿಸಲ್ಪಟ್ಟಿದೆ. ಇನ್ನು ಲಿಂಗ ಅನ್ನುವಂಥ ಶಬ್ದಕ್ಕೆ ಸೂಚಕ ಅಂತ ಅರ್ಥ. ಹೀಗೆ ಆ ಲಿಂಗ ಶರೀರವನ್ನು ಸೂಚಿಸಲಿಕ್ಕೋಸ್ಕರ ಭಾರತದ 12 ಜ್ಯೋತಿರ್ಲಿಂಗಗಳು, ಹಾಗೆಯೇ ವಿವಿಧ ಪ್ರದೇಶಗಳಲ್ಲಿ ತೀರ್ಥಕ್ಷೇತ್ರಗಳಾಗಿ ಗೋಚರಿಸುವಂಥ ಹಲವು ಶಿವನ ದೇವಸ್ಥಾನಗಳು, ಹಾಗೆ ಜಗತ್ತಿನ ಸೃಷ್ಟಿಯ ಆದಿಯಲ್ಲಿ ಉದ್ಭವಿಸಿದಂಥ ಲಿಂಗದ ಕತೆ, ಇವೆಲ್ಲವೂ ಲಿಂಗ ಪುರಾಣಕ್ಕೆ ಸಂಬಂಧಪಟ್ಟಂಥ ಕತೆಗಳು. ಇಲ್ಲಿ ಬರುವ ಕತೆಗಳೆಲ್ಲವೂ ಮನುಷ್ಯ ಸ್ವರೂಪದಲ್ಲಿರುವುದರಿಂದ ನಾವದನ್ನು ಸಹಜವಾಗಿ ಮನುಷ್ಯರ ಕತೆಗಳೇ ಎಂದು ತಿಳಿದುಕೊಳ್ತೇವೆ. ಹಾಗೆ ಭಾವಿಸುವುದರಿಂದ ಆ ಭಾವನೆಗಳು ವ್ಯಕ್ತಗೊಳ್ಳುವುದೆಲ್ಲವೂ ನಮ್ಮೊಳಗೆ ಆದ್ದರಿಂದ ಆಗ ನಮ್ಮ ಒಳಗಿರುವಂಥ ಶಿವತತ್ವ, ನಮ್ಮ ಒಳಗಿರುವಂಥ ಆ ಲಿಂಗದ ತತ್ವ, ಇದನ್ನೆಲ್ಲವನ್ನು ನಾವು ಕಲಿತ ಹಾಗೆ ಆಗ್ತದೆ, ನಾವು ತಿಳಿದ ಹಾಗೆ ಆಗ್ತದೆ. ಭೌತಿಕವಾದಂಥ ಈ ಶರೀರದ ಬಗ್ಗೆ ಪ್ರತಿಯೊಬ್ಬರೂ ಕಲ್ಪಿಸ್ತಾರೆ, ನೆನೆಸ್ತಾರೆ, ನೋಡ್ತಾರೆ. ಆದರೆ ಆ ಲಿಂಗ ಶರೀರ ಅನ್ನೋದು ಏನಿದೆ ಅದರ ಬಗ್ಗೆ ಇಲ್ಲಿ ಯಾರೂ ಕಲ್ಪಿಸುವುದೂ ಇಲ್ಲ, ನೋಡುವುದೂ ಇಲ್ಲ. ಒಂದು ವೇಳೆ ಯಾರಾದರೂ ಕಲ್ಪಿಸ್ತಾರಂತೇಳಿದರೆ ಯಾರು ರುದ್ರ ಮಂತ್ರ ಓದ್ತಾರೆ, ಆ ರುದ್ರ ಮಂತ್ರ ಓದುವವರು ಇದನ್ನು ಪ್ರತಿದಿನ ಕಲ್ಪಿಸ್ತಾರೆ. ಇನ್ನು ಮಧ್ವತತ್ವದ ಪ್ರಕಾರ ಜಡ ವಸ್ತುಗಳಲ್ಲಿ ಲಿಂಗ ಇಲ್ಲ. ಎಲ್ಲಿ ಚೈತನ್ಯ ಇದೆ ಅಲ್ಲಿ ಅದು ಸ್ತ್ರೀಲಿಂಗವೋ ಪುರುಷಲಿಂಗವೋ ಅಥವಾ ನಪುಂಸಕ ಲಿಂಗವೋ ಎಂದು ನಾವು ವಿಭಜಿಸಲಿಕ್ಕೆ ಆಗ್ತದೆ. ಆದರೆ ಎಲ್ಲಿ ಚೈತನ್ಯ ಇಲ್ಲ ಅಲ್ಲಿ ಲಿಂಗ ಇಲ್ಲ, ಯಾಕಂದರೆ ಅಲ್ಲಿ ಲಿಂಗ ಭೇದ ಇಲ್ಲ ಅಂತ. ಆದರೆ ಇಲ್ಲಿ ಪ್ರತಿಯೊಂದು ಕಣ ಕಣದ ಸುತ್ತವೂ ಲಿಂಗ ಶರೀರ ಅನ್ನೋದಿದೆ. ಪ್ರತಿಯೊಂದು ಅಣುವಿನ ಸುತ್ತವೂ ಎಲೆಕ್ಟ್ರಾನ್ ತಿರುಗ್ತಾ ಇರ್ತದೆ, ಲಿಂಗದ ಸ್ವರೂಪದಲ್ಲೇ ಇರುವಂಥದ್ದು ಅಂತ ಹೇಳಿದರೆ ಅಂಡಾಕಾರವಾಗಿರ್ತದೆ ಅಂತ. ಇಂಥ ಗುರುತ್ವಾಕರ್ಷಣ ವಲಯ ಸೂರ್ಯನ ಸುತ್ತಲೂ ಇದೆ, ನವಗ್ರಹಗಳ ಸುತ್ತಲೂ ಇದೆ, ಅದರ ಉಪಗ್ರಹಗಳ ಸುತ್ತಲೂ ಇದೆ. ಹಾಗೆಯೇ ಜಡವಾಗಿರುವಂಥ ಕಲ್ಲು, ಮಣ್ಣು, ಧೂಳಿನ ಕಣಗಳ ಸುತ್ತಲೂ ಇದೆ. ಹಾಗೆ ನಮ್ಮ ದೇಹದಲ್ಲಿರುವಂಥ ಪ್ರತಿಯೊಂದು ಜೀವಕೋಶಗಳ ಸುತ್ತಲೂ ಇದೆ. ಹಾಗೆಯೇ ಅದು ನಮ್ಮ ಇಡೀ ಶರೀರದ ಸುತ್ತಲೂ ವ್ಯಾಪಿಸಿಕೊಂಡು ನಿಂತಂಥ ಲಿಂಗದ ಕಥೆಯನ್ನು, ಹಾಗೆಯೇ ಆ ಲಿಂಗದ ಸ್ವರೂಪವನ್ನು, ಅದು ಮಾಡುವಂಥ ಕ್ರಿಯೆಗಳನ್ನು ಕಥೆಯ ಮೂಲಕ ನಾವು ಈ ಲಿಂಗ ಪುರಾಣದಿಂದ ನಾವು ತಿಳಿದುಕೊಳ್ಬಹುದು. ಸಂಗ್ರಹ ಯೋಗ್ಯವಾದಂಥ ಪುಸ್ತಕ ಇದು. ಯಾಕಂತೇಳಿ ಇದು ನಮ್ಮ ವಿಜ್ಞಾನ. ಈ ನಮ್ಮ ವಿಜ್ಞಾನವನ್ನು ನಮ್ಮ ಪೀಳಿಗೆ ತಿಳಿಯಬೇಕು, ಕಲಿಯಬೇಕು. ಅದಕ್ಕೋಸ್ಕರವಾಗಿ ಎಲ್ಲ ಹಿರಿಯರು ಆ ಪುರಾಣದ ಕಥೆಗಳನ್ನು ಮಕ್ಕಳಿಗೆ ಹೇಳಿಕೊಡಬೇಕು. ಅವರಲ್ಲಿ ಆ ಕೌತುಕತೆಯನ್ನು ಜಾಗೃತಗೊಳಿಸಬೇಕು. ಅವ್ಯಕ್ತವಾಗಿ ಯಾವುದೆಲ್ಲ ಇಲ್ಲಿ ಕಾರ್ಯಾಚರಿಸ್ತಾ ಇದೆ ಅದರ ಬಗ್ಗೆ ತಿಳಿಸಿಕೊಟ್ರೆ ಮಕ್ಕಳು ಮುಂದೆ ಅದಕ್ಕಿಂತ ಉನ್ನತವಾದಂಥ ಜ್ಞಾನವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಯಾಕಂದರೆ ಅವರ ಕಲ್ಪನೆಯಲ್ಲಿ ಅದು ಹುಟ್ಟಲಿಕ್ಕೆ ಸಾಧ್ಯ ಇದೆ. ಇನ್ನು ಈ ಲಿಂಗ ಪುರಾಣದಲ್ಲಿ ವಿಶ್ವಶಾಸ್ತ್ರ, ಪುರಾಣ, ಋತುಗಳು, ಹಬ್ಬಗಳು, ಭೌಗೋಳಿಕತೆ, ತೀರ್ಥಯಾತ್ರೆಗೆ ಬೇಕಾದಂಥ ಮಾರ್ಗದರ್ಶಿ, ಲಿಂಗ ಮತ್ತು ನಂದಿಯ ವಿನ್ಯಾಸ ಮತ್ತು ಪ್ರತಿಷ್ಠಾಪನೆಯ ಕೈಪಿಡಿ, ಸ್ತೋತ್ರಗಳು, ಪ್ರತಿಮೆಗಳ ಪ್ರಾಮುಖ್ಯತೆ, ಯೋಗದ ವಿವರಣೆಗಳನ್ನು ಇದು ಪ್ರಸ್ತುತಪಡಿಸ್ತದೆ. ಇಂದಿನ ಸಂಚಿಕೆಯ ಉಳಿದ ಭಾಗಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೇನೆ. ಕೇಳಿದಂಥ, ನೋಡಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು.
ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂಥ ಲೈಕ್ ಬಟನನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.